ಮಾಡ್ತಾ ಇದ್ದಾರೆ ಇವತ್ತು ನಿರ್ಮಾಪುರವರು ಈ ಭ್ರಷ್ಟಾಚಾರ ಹಗರಣ ಮಾಡಿದ್ದಾರೆ ಆರು ನಿಮಿಷ ಈ ರಾಜ್ಯದಲ್ಲಿ ವಾಲ್ಮೀಕಿ ಆಗಿರ್ಬೋದು ಕೆರೆಗಳನ್ನ ನೀಡಿದಂತಹ ಆಗಿರ್ಬೋದು ಎಲ್ಲ ಮಕ್ಕಳ ಇವತ್ತು ಅದಕ್ಕೆ ಹೋರಾಟ ಭಾಗದಲ್ಲಿ ಆಡಬಾರ್ದು ಆರ್ಮಿಕ ಹೋರಾಟ ಮಾಡಬೇಕಂದ್ರೆ ಪಾದಯಾತ್ರೆ ಮಾಡಬೇಕಂದ್ರೆ ಅದಕ್ಕಾಗಿ ರಾಹುಲ್ ಗಾಂಧಿ ಇವತ್ತು ರಾಹುಲ್ ಗಾಂಧಿ ವ್ಯಕ್ತಿ ಯಾವುದೇ ಜಾಚ್ಯವರಲಿ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ

ೇನು ರಕ್ಷಣೆ ಮಾಡಿ ಅಬಕಾರಿ ಸಚಿವರು ಯಾವ ರೀತಿಯ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಎಲ್ಲ ರೀತಿಯ ಬಗ್ಗೆ ಹೋರಾಟದಲ್ಲಿ ಆಗ್ತಾ ಇದೆ ಯಾವ ಸಚಿವರು ಆಯ್ತು ಈಗ ನಿನ್ನೆ ಅದ್ರ ಬಗ್ಗೆ ಚರ್ಚೆ ಆಗಿದೆ ಉತ್ತರ ಆಗಿದೆ ಈಗ ಎನ್ ಬಗ್ಗೆ ಚರ್ಚೆ ಮಾಡಿ ಅಲ್ಲ ಸಮರ್ಥಿಸ್ಕೊಡ ಈ ಒಂದು ಇವತ್ತು ಉದ್ದೇಶ ಏನಂದ್ರೆ ಕಾಂಗ್ರೆಸ್ ಸರ್ಕಾರ ಯೋತೇನ ಬಾಜೀಲಾಬೇಕು ಕೊಡಲೇಬೇಕು ಮನ್ರೇಗಾನಂತ ಅನೇಕ ಭ್ರಷ್ಟಾಚಾರ ದೋಷಪೂರಿತವಾದಂತୂର୍ಧಿಗೆ ಮತ್ತು ಯೋತೋ ಭ್ರಷ್ಟಾಚಾರ ನಡೆಂತಾ ಸಂದರ್ಭದಲ್ಲಿ ಯೋತೋ ಭ್ರಷ್ಟಾಚಾರ ಸರ್ಕಾರ ಸರ್ಕಾರಕ್ಕೆ ಒಂದು ವರ್ಷ ಭಾರತ ಮಾತೆ ಜೈ 25ನೇ ಕೋನಲೇ ಬೇಕ ಸಿತ ಭಾರತ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮದ ಮಿಷನ್ ಗ್ರಾಮೀಣ ಆರೋಗ್ಯ ರಕ್ಷಣಾ ಯೋಜನೆಯು 2018 ರಲ್ಲಿ

तो सामान्य कोटी सामाजिक अनाद इला साम निर्बंध मतलब कार्यकर्ता मारुकर् ಸಾರ್ವಜನಿಕ ಪರಿವರ್ತನೆ ಮಾರ್ಗದರ್ಶಕಂತ ಮನೋರಂಗದ ಕೊರೆ ಇತ್ತು ಗ್ಯಾರಂಟಿ ಇತ್ತು ಹಾಗೂ ಇವತ್ತು ಈ ಗ್ರಾಮಿ ಕಾರ್ಯಕ್ಕೆ 125 ದಿನ ಇವತ್ತು ಗ್ರಾಮೀಣ ಜನಕರ ಉದ್ಯೋಗ ಸೃಷ್ಟ ಮಾಡುವಂತ ಕಾರ್ಯಕ್ರಮ ನರೇಂದ್ರ ಮೋದಿಯವರ ರಾಯಭಾರಿಗಳ ಅಧ್ಯಕ್ಷತೆಯಲ್ಲಿ ಇವತ್ತು ಗ್ರಾಮೀಣ ಪ್ರದೇಶ ರೈತರ ಮಿತ್ತ ಆಶಿರ್ಬೋದು ಆ ಸಂದರ್ಭಗಳಲ್ಲಿ ಉದ್ಯೋಗ ಕೊಟ್ಟರೆ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗ್ತದೆ ಹೇಳಿ ಇವತ್ತು ಕೇಂದ್ರ ಆ ರೀತಿಯಲ್ಲಿ ರೈತರ ಅನುಕೂಲ ಆಗ್ಬೋದು ರೈತ ಯಾವುದೇ ರೀತಿ ಕಾರ್ಮಿಕರ ಕೊರತೆ ಕಾಣಿಕೊಳ್ಳದಂತ ಒಂದು ಫಸಲು ಇವತ್ತು ಬರವಾದ ತೊಂದರೆ ಆಗಬಾರ್ದು ಹೇಳಿ ಮಾನ್ಯ ನರೇಂದ್ರ ಮೋದಿ ಇವತ್ತು ಈ ಒಂದು ಹಿಂದಿ ಗ್ರಾಂಧಿ ಕಾಯ್ದೆಯಲ್ಲಿ ಹಿಂದೂ ಗ್ರಾಂಧಿ ಕಾಯ್ದೆಯನ್ನ ಸ್ವಾಗತ ಮಾಡ್ತೀನಿ ಮತ್ತು ಕೇಂದ್ರ ನಮ್ಮ ಪ್ರಧಾನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಕರ್ನಾಟಕದ ಜನತೆ ಪರವಾಗಿ ಇವತ್ತು ಅಭಿನಂದನೆಗಳನ್ನು ಮಾಡ್ಕೊಳ್ಳಿ ಬಯಸ್ತಾ ಇದ್ದೀನಿ ಇವತ್ತು ನಿಮ್ಮ ಮನೆಯಲ್ಲಿ ಒಂದ್ ಮೂರು ದಿವಸ ಆಯ್ತು ಕರೆ ಎಲ್ಲರಿಗೂ ನಮ್ಮ ಬಗ್ಗೆ ಗ್ರಾಮ ಮಂಡಿಯವರು ಕಲಾಪ ಬಂದಿರೋದು 125 ದಿನಸ್ ಇವತ್ತು ಬ್ಯಾಟಿ ಯೋಜನೆ ಕರತಾ ಇರೋದು ಅವರ ರೆಡಿಗೆ ಅದ ಜೊತೆಗೆ ಅದ ಜೊತೆಗೆ ಅಲ್ಲಾಹನ ಕುರ್ಸಿ ಸಮಿತಿ ಆ ಎಟಾ ಅವರ ಬಿಜೆಪಿ ದಿನ್ನ ಹೊರಕ ಹಾಕಿದ್ದಾರೆ ಮತಕ್ಕೆ ಬಿಜೆಪಿ ಕಲ್ಲದ ನವನಗೌಡ ಅವರು ಮಾತಾಡೋ ಬಿಡ್ತಾ ಇಲ್ಲ ராகுல் காந்தி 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 ராகுல் அட்சே ஃபலிஷ அனுமோசு வகை விவாகல ஜலசம்மதி கமூக

ಅಧ್ಯಕ್ಷರೇ ಇವತ್ತು ಹಿರಿಜಿ ಗ್ರಾಮ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾರು ಒಳ್ಳೆ ರಸ್ತೆ ಇರ್ಬೋದು ಗ್ರಾಮಗಳು ಇರ್ಬೋದು ಒಂದು ಶಾಶ್ವತವಾದಂತ ಕಟ್ಟಡ ಇವತ್ತು ಶಕ್ತಿ ಸಿಂದಾಯಸ್ ಆವರ್ತಕ ಯಾಪಿನ ಬೆಳಕೇ ಉಮ್ಮ ಉಮ್ಮಕದ ಯಾರು ಓದಲ್ಲ 18 ಆಗಿರೋದನ್ನ ತಕಿದ ಬಾರ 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 ಯಾಕೋ ಡುಪ್ಲಿಕೇಟ್ ಆಗಿ ನರ್ಕದ ಜಾಡಾಕ ದಿಕಾ ನೋಯಂ ಪಕ್ಕ ಹಣ ನಿಮ್ಮಣ್ಣ ನಿಮ್ಮ ಕ್ಷೇತ್ರ ನಿಯದಾ ಬಂತಾ ನೀವು ಏನು ಒಳ್ಳೆ ಕೆಲಸ ಮಾಡಾಕತ್ತೀ ಅಂತೀರಿ ನಾನು ಬದ್ಧವಾಗಿ ಕೇಳಿದೆ ಕೇಳಿದೀನಿ ಹಾಗೆ ನಿಮ್ಮ ಇದೆ ಸ್ಟ್ರೈಟ್ ಮಾಡಿದೀನಿ ಆಗ ನಿಮ್ಮ ಒತ್ತಿದಿರಬೇಕಲ್ಲ ಇಂತರ ಜ್ಞಾನದ ಅಳವಡಿಕೆಯ ಲಕ್ಷಂತ ಜನ ನಿಮ್ಮ ಹೈಕ ಮಾಡಿ ಜನ ನಿಮ್ಮ ನೋಡಕ್ಕೆ ತೇವೆ ನಮ್ಮ ಬಂತ ಅಕ್ಟೋಬರ್ ಕೋಡಿ ಆ ಕಾಲ ಲಂಗಕಾರ ನಿಲ್ಲ ಮಾಡಿ ದಿಲ್ಲಿಲ್ಲ ಹಲಗಾಟಿ ನಲ್ಲಿ ಆದ್ವಿ ಸಸ್ಪೆಂಡ್ ಆಗಿ ಸಿಕ್ಕ ಮೇಲೆ ಮಾಡಿ ಸಸ್ಪೆಂಡ್ ಆಗಿ ಮತ್ತೆ ಸಿಕ್ಕಿನು ಆಗಿ ಬದ ಚಿತ್ರಣ ನೀವು ಮಾರಣ ಸೇತ ಭಯೋನ

प्रधानमंत्री वह चावस कर दिए थे डेविड पोल्डोर उसी की बोल रही है वैसे भी आपको ऐसा समय था निंदे इंद्राजी मोबाइल अपडेट करने के लिए आप प्रधानमंत्री कैलसर नितायजा मंत्री थे आप लोग ट्रैक अगर बसंत ने बताया कि कितने किए थे निम्बा निम्बा के ऊपर बसंत ने मांस के ऊपर आनंद दिया था निम्ब हाँ बारात आता है सवाल उठाते हैं इंसान मरने के लिए छोटे बच्चे के लिए माता को कैसे परेशान करते हैं काले मुट्ठियों लगाकर मेरे दाना पालते हैं सारे तुम्हारे लिए छोड़ दे छोटे बच्चे के लिए माता दे छोटे बच्चे के लिए माता दे ವಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಂದಿರ್ತಕ್ಕಂಥ